ಮೂವಿ ನೋಡಿದ್ರಾ?
ಹಾ, ನೋಡಿದ್ವಿ.
ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಆ ನಮ್ಮ ಬಾಸ್ ಕ್ಯಾರೆಕ್ಟರು ಮತ್ತೆ ಅವ್ರ ಲುಕ್ಕು, ಫೈಟಿಂಗು ಎಲ್ಲಾನು ಇಷ್ಟ ಆಯ್ತು ನನಗೆ.
ಆಮೇಲೆ ಏನೋ ಹೇಳ್ತಾ ಇದ್ರಿ ನಾಳೆ ಹೋಗ್ತೀನಿ ಅಂತ.
ನಾಳೆನೂ ಹೋಗ್ತೀನಿ, ನಾಡಿದ್ದು ಹೋಗ್ತೀನಿ, ಅದ್ರ ನಾಡಿದ್ದು ಹೋಗ್ತೀನಿ. ಆ, ನಾಳೆ ನಂದು ಇಂಟರ್ನಲ್ಸ್ ಇದೆ, ಪ್ರಾಕ್ಟಿಕಲ್ಸ್, ಅದನ್ನ ಮುಗಿಸ್ಕೊಬಂದು ಹೋಗ್ತೀನಿ.
ಎಕ್ಸಾಮ್ ಚೆನ್ನಾಗಿ ಮಾಡಿ. ಅದು ಮೂರ್ ಮೂರ್ ನಾಲ್ಕ್ ನಾಲ್ಕ್ ಸಲ ಬಂದು ನೋಡ್ಬೇಕು ಅನ್ಸ್ತಾ ಇದೆಯಲ್ಲ, ಮೂವಿ ಅಷ್ಟ್ ಚೆನ್ನಾಗಿದ್ಯಾ ಅಥವಾ ದರ್ಶನ್ ಅವ್ರ ಮೇಲಿರೋ ಪ್ರೀತಿನ ಇದು?
ಎರಡೂನು. ಮತ್ತು ಅವ್ರು ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ಅದ್ರ ಅದರಲ್ಲಿ ಎಲ್ಲರಿಗೂ, ಎಲ್ಲ ಹುಡುಗಿರಿಗೂ ಅವ್ರ ಮೇಲೆ ಲವ್ ಆಗುತ್ತೆ. ನನಗಂತೂ ಆಲ್ರೆಡಿ ಯಾವಾಗಲೂ ಆಗಿದೆ, ಇವಾಗ ಮತ್ತೆ ಇನ್ನೊಂದು ಸತ ಆಗೈತೆ. ಅಲ್ಲಿ ಅದರಲ್ಲಿ ಫೈಟಿಂಗು ಮತ್ತು ಅವ್ರ ಕ್ಯಾರೆಕ್ಟರು ಎಲ್ಲ ಚೆನ್ನಾಗಿದೆ. ಮತ್ತು ಅವ್ರು ಏನು ಮಾತಾಡ್ತಾರೆ ಅದೆಲ್ಲ ಅವ್ರ ನಿಜದ ಜೀವನದಲ್ಲಿ ಟ್ರೂ ಆಗಿದೆ.
ಅಲ್ಲಮ್ಮ, ಸಖತ್ತಾಗಿ ನೋಡ್ತಾ ಅಂತ ನೋಡ್ತಾ ಇದೀರಾ ಇಲ್ಲ ನಿಮ್ಮ ಮನಸ್ಸಿಚ್ಛ ಒಂದು ಅಭಿಮಾನದಿಂದ ಹೋಗ್ತಿದ್ದೀರಾ?
ಅಭಿಮಾನದಿಂದ.
ಎಲ್ರು ಡೆವಿಲ್ ಮೂವಿ ನೋಡಿದ್ರಾ?
ಎಲ್ಲರೂ ನೋಡಿದ್ವಿ.
ಹೇಗಿದೆ ಮೂವಿ?
ಸೂಪರ್.
ಏನ್ ಇಷ್ಟ ಆಯ್ತು?
ಬಾಸೇ ಇಷ್ಟ ಆದ್ರು.
ಬಾಸ್ ಅಂತೂ ಸೂಪರ್ ಆಗಿದೆ. ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ಬೋದು, ಆ ತರ ಇದೆ ಮೂವಿ. ಪ್ರತಿಯೊಂದ್ ಸೀನಲ್ಲೂ ಅಷ್ಟೇ ಬಾಸ್ ಲುಕ್ಸ್ ನ ನೋಡಿ ನೋಡಿ ನಮ್ಗಂತೂ ನಾವಂತೂ ಕಳ್ದೇ ಹೋಗ್ಬಿಟ್ವಿ.
ಓಕೆ, ನಿಮ್ಗೇನ್ ಇಷ್ಟ ಆಯ್ತು?
ಆ boss fighting scene, so overall ಆಗಿ ಬಾಸೇ ತುಂಬಾ ಇಷ್ಟ, ತುಂಬಾ ಮಿಸ್ ಮಾಡ್ಕೊಂಡ್ವಿ.
ಹಾ ಹಾ
Love you boss, always love you, miss you so much.
ನೀವು
ನಮ್ಗೆ ಬಾಸ್ ಅಂದ್ರೆ ತುಂಬಾ ಇಷ್ಟ. ಬಾಸ್ ಮಿಸ್ ಆಗ್ಬಿಟ್ಟಿದೀವಿ ನಾವು. ಬಾಸ್ ಇದ್ರೆ ಇನ್ನೂ ಸಖತ್ತಾಗಿರ್ತಾ ಇತ್ತು.
ನಿಮ್ಗೇನ್ ಇಷ್ಟ ಆಯ್ತು ಮೂವಿಲಿ?
ನಂಗೆಲ್ಲ ಟೋಟಲ್ ಮೂವಿನೇ ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ, ಬಾಸ್ ಚೆನ್ನಾಗಿದ್ದಾರೆ.
ಓಕೆ,
ನಾವೇನ್ ಅನ್ಕೊಂಡಿದ್ವಿ ಡೆವಿಲ್ ಅಂದ್ರೆ ಹೀಗಿರ್ಬೋದೇನೋ ಅಂತ, ಅದಕ್ಕೂ ಮೇಲಿದೆ ಮೂವಿ. ತುಂಬಾ ತುಂಬಾನೇ ಚೆನ್ನಾಗಿದೆ. ಆ ಎರಡು ಶೇಡ್ ಇದೆ, ಬಟ್ ಅದ್ ನಾವ್ ಹೇಳ್ಬಾರ್ದು, ಎಲ್ಲರೂ ಗೊತ್ತಿದೆ ಎರಡು ಶೇಡ್ ಇದೆ ಅಂತ. ಬಟ್ ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ಬಂದು ನೋಡ್ಬೇಕು ಈ ಮೂವಿನ. ಟೋಟಲ್ ಆಗಿ ಏನೋ ಡೈಲಾಗ್ ಇದೆಯಲ್ಲ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಆ ತರ ಇದೆ ಮೂವಿ, ತುಂಬಾನೇ ಚೆನ್ನಾಗಿದೆ.
ಹಾ ಓಕೆ, ನಾನು ನಿಮ್ಮ ವಿಡಿಯೋಸ್ ನೋಡಿದೆ, ನೀವೆಲ್ಲ ಏನೋ ಸ್ಪೆಷಲ್ ಆಗಿ ಡೆವಿಲ್ಗೋಸ್ಕರ ಅಂತ ಏನೋ ಮಾಡಿದ್ರಿ, ಏನು ಎಕ್ಸ್ಪ್ಲೇನ್ ಮಾಡ್ತೀರಾ ಯಾರಾದ್ರು?
ಹೌದು, ಆಕ್ಚುಲಿ ಬಾಸ್ ಮೂವಿ ಸಕ್ಸಸ್ ಆಗ್ಲಿ ಅಂತ ಹೇಳ್ಬಿಟ್ಟು, ಮತ್ತೆ ಬಾಸ್ ಆದಷ್ಟು ಬೇಗ ಆಚೆ ಬರ್ಬೇಕು ಅಂತ ಹೇಳಿ ನಾವು ಬನ್ನಿ ಮಕ್ಕಳಮ್ಮ ದೇವಸ್ಥಾನದಲ್ಲಿ ಹೋಮ ಇಟ್ಕೊಂಡಿದ್ವಿ, ವಿಜಯದುರ್ಗ ಹೋಮ ಅಂತ. ಆ, ನಮ್ಮ ತೂಗುದೀಪ ಗ್ರೂಪ್ಸ್ ಕಡೆಯಿಂದ ಹೋಮ ಮಾಡಿಸಿದ್ವಿ. ಆ, ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ನಡೀತು, ಹೋಮ ಕೂಡ ಚೆನ್ನಾಗಾಯ್ತು, ಒಳ್ಳೆ ಸೂಚನೆ ಕೂಡ ಸಿಕ್ಕಿದೆ. ಆದಷ್ಟು ಬೇಗ ಬಾಸ್ ಕೂಡ ಆಚೆ ಬರ್ಬೇಕು, ಮತ್ತೆ ಈ ಡೆವಿಲ್ ಮೂವಿ ಸಕ್ಸಸ್ ಕಾಣ್ಬೇಕಷ್ಟೇ. ಖಂಡಿತವಾಗ್ಲೂ ಕಾಣುತ್ತೆ ಸಕ್ಸಸ್ ಅಂತೂ, ಖಂಡಿತವಾಗ್ಲೂ ಕಾಣುತ್ತೆ.
ಯಾರು ಏನಾದ್ರು ಹೇಳೋದಿದ್ಯಾ?
ಬಾಸ್ನ ನೋಡಕ್ಕಂತೂ ನಾವು ತುಂಬಾ ಕಾಯ್ತಾ ಇದೀವಿ, ಬೇಗ ಬರ್ಲಿ.
ಬೇಗ.
Boss, miss you so much. ನೀವು ಇಲ್ಲ ಅಂದ್ರೂ ನಿಮ್ಮ ಮೂವಿನ ನಿಮ್ಮ ಅಭಿಮಾನಿಗಳು ಯಾವಾಗ್ಲೂ ಸೆಲೆಬ್ರೇಷನ್ ಮಾಡ್ತಾರೆ.
ಅದಕ್ಕೂ ಮೇಲೆ ಮಾಡಿದ್ದಾರೆ ಈ ಸಲ.
ಅದಕ್ಕೂ ಮೇಲೆ ಇದು ಮಾಡ್ತೀವಿ. ಆದಷ್ಟು ಬೇಗ ನಿಮ್ ನೀವು ಆಚೆ ಬನ್ನಿ, ನಿಮ್ಮನ್ನ ನೋಡಕ್ ನಾವು ಎಲ್ಲರೂ ಕಾಯ್ತಾ ಇದೀವಿ boss. Love you so much boss.